Hi, hello, welcome back to my YouTube channel. So ಇವತ್ತು ಒಂದು podcast ವಿಡಿಯೋ ಮಾಡ್ತಾ ಇದ್ದೀನಿ. For the first video podcast ನಂದು. ಅದು ನನ್ನ ಬೆಸ್ಟ್ ಫ್ರೆಂಡ್ ಬಗ್ಗೆನೇ ನಿಮಗೂ ತಿಳಿಸೋಣ. ನನಗೆ ಕೆಲವು ವಿಷಯ ಗೊತ್ತು, ಕೆಲವು ಗೊತ್ತಿಲ್ಲ. ಇವತ್ತು ಈ ವಿಡಿಯೋದ ಮುಖಾಂತರ ಅವರೊಂದು ಲೈಫ್ ಸ್ಟೋರಿ ಆಗಿರ್ಬೋದು ಅಥವಾ ನನಗೆ ಗೊತ್ತಿಲ್ಲದಿರೋ ಎಷ್ಟೋ ವಿಷಯಗಳಿರುತ್ತೆ, ಅದನ್ನು ಒಂದು ತಿಳ್ಕೊಳ್ಳೋ ಕುತೂಹಲಕ್ಕೆ podcast ಮಾಡ್ತಾ ಇದ್ದೀನಿ. ಫಸ್ಟ್ podcast ವಿಡಿಯೋ. ಹಾಗಾದರೆ ಯಾರವರು, ಯಾರು ನನ್ನ ಜೊತೆಗಿದ್ದಾರೆ ಅಂತೀಗ ನೋಡೋಣ ಬನ್ನಿ. ಇಲ್ಲೇ ಇದ್ದಾರೆ. So Nagaveni Achar, YouTuber and professional teacher ಕೂಡ, ಪ್ರೈಮರಿ ಟೀಚರ್. ಸೊ ಇಬ್ಬರು ಒಂದು ಬಾಂಡಿಂಗ್ ಇದೆ, ಟೀಚರ್ ಟೀಚರ್ ಬಾಂಡಿಂಗು. ಇವತ್ತು ಅವ್ರದ್ದೇ ಒಂದು podcast ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿ ಬಂದಿದ್ದೀನಿ. ಓಕೆ, ಫಸ್ಟ್ ನಮ್ಮ ವ್ಯೂವರ್ಸ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನೀವೇ ಮಾಡಿಕೊಡಿ ನಿಮ್ಮ ಪರಿಚಯನ.
ಹಾಯ್, ಹಲೋ, ನನ್ನ ಹೆಸರು ನಾಗವೇಣಿ ಅಂತ ಹೇಳಿ, ನಾಗವೇಣಿ ಆಚಾರ್. ಆ, ನಂದು ಕೂಡ ಯೂಟ್ಯೂಬ್ ಚಾನೆಲ್ ಇದೆ, R J zero seven Nagaveni underscore Achar ಅಂತ ಹೇಳಿ. ಸೊ ಎಲ್ಲರೂ ತಪ್ಪದೇ ನನ್ನ ವಿಡಿಯೋಸ್ನು ಕೂಡ ಆ, ನೋಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸೊ ನಮ್ಮಿಬ್ಬರದು ಬಾಂಡಿಂಗು ಅಷ್ಟೇ, ತುಂಬ ವೆರಿ ರೇರ್ ಮೀಟ್ ಆಗೋದು, ಆ, ಬಹಳ ಕಡಿಮೆನೆ. ನನಗೆ ಸ್ಟಾರ್ಟಿಂಗು ಪಾಪ ಅವ್- ಕವಿತಾ ಯಾರು ಅಂತ ನನಗೂ ಗೊತ್ತಿರಲಿಲ್ಲ, ನಾನು ಯಾರು ಅಂತ ಕವಿತಂಗೂ ಕೂಡ ಗೊತ್ತಿರಲಿಲ್ಲ. ಹೀಗೆ ಒಂದು ಲೈವಲ್ಲಿ ಮೀಟ್ ಆಗಿ ಫ್ರೆಂಡ್ ಆಗಿ ಆಮೇಲೆ ಒಂದು ಕಡೆ ಜಾಗದಲ್ಲಿ ಮೀಟ್ ಆಗಿ, ಸೊ ಅವಾಗ ಅರ್ಜೆನ್ಸಿ ಇತ್ತು, ಬಂದಿದ್ದೆ ವಾಪಸ್ಸು. ಸೊ ನಾನು ಯಾರು ಅಂತ ಗೊತ್ತಿಲ್ದೇನೆ ಪಾಪ ಆಕೆ two hundred rupees super chat ಮಾಡಿದ್ದೆ. ಯಾಕೆಂತಂದ್ರೆ ಒಂದು ನನಗೂ ಕೂಡ ಹೆಲ್ಪ್ ಆಗಲಿ ಅಂದರೆ ರೆವಿನ್ಯೂ ಜನ್ರೇಟ್ ಆಗಲಿ ಅಂತ ಅಷ್ಟೇ ಮಾಡಿದ್ದು. ನಾನು ಯಾರು ಅಂತ ಗೊತ್ತಿಲ್ಲದೆ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಮ್, ನಾನು ಅಷ್ಟೇ ಒಂದು ಆ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಾಳೆ ಆ, ಕವಿತಂದು birthday. Many more happy returns of the day Kavi.
Thank you so much. First wish, ಈ ವರ್ಷದ ಮೊದಲ ವಿಶ್, ಯೂಟ್ಯೂಬ್ ಜರ್ನಿಯಲ್ಲಿ ಫಸ್ಟ್ ವಿಶ್.
ಸೊ ನಾನೇ ಅಡ್ವಾನ್ಸ್ ಆಗಿ ವಿಶ್ ಮಾಡಿದ್ದೀನಿ.
ಆಲ್ರೆಡಿ ತುಂಬ ಜನ ಅಡ್ವಾನ್ಸ್ ವಿಶ್ ಮಾಡ್ಬಿಟ್ಟಿದ್ದಾರೆ, ಬಟ್ ಯೂಟ್ಯೂಬ್ ಫ್ರೆಂಡ್ಸಲ್ಲಿ ಇವ್ರು ಫಸ್ಟ್ ವಿಶ್ ಮಾಡಿದ್ದು. Thank you so much. ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ಇರಲಿ. ಇವಾಗ ಒಂದು ಒಂದಷ್ಟು ಪ್ರಶ್ನೆಗಳನ್ನು ನಾನು ನಿಮ್ಗೆ ಕೇಳ್ತಾ ಹೋಗ್ತೀನಿ.
ಸೊ ಪ್ರಶ್ನೆ ಸ್ವಲ್ಪ ಈಸಿ ಇರಲಿ.
ಹಾಂ, ಈಸಿ ಆಗಿರೋಣ. ಅಂದರೆ ನನಗೆ ಆ್ಯಸ್ ಎ ಫ್ರೆಂಡ್ ಆಗಿ ಸ್ವಲ್ಪ ಮಟ್ಟಿಗೆ ಗೊತ್ತಿದೆ, ಒಂದಷ್ಟು ವಿಷಯಗಳು ಗೊತ್ತಿಲ್ಲ.
ಹ್ಮ್
ಸೊ ಅದು ವ್ಯೂವರ್ಸ್ಗೂ ಗೊತ್ತಾಗಲಿ ನನಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ. ಬೇಸಿಕಲಿ ನೀವು ಯಾವ ಊರವರು, ನಿಮ್ಮ ನೇಟಿವ್ ಪ್ಲೇಸ್?
ಆ ನನ್ನ ನೇಟಿವ್ ಪ್ಲೇಸ್ ಆಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಂಗ್ಳೂರ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಾನು ಹುಟ್ಟಿದ್ದು ಬಿಜಾಪುರಲ್ಲಿ. ಆ ಇದನ್ನ ಹೆಂಗೆ ಹೇಳ್ಬೇಕು ಅಂತ ಗೊತ್ತಿಲ್ಲ. ಹುಟ್ಟಿ ಒಂಬತ್ತು ತಿಂಗಳ ಆಗದ್ಮೇಲೆ ನಾನು ಬ್ಯಾಂಗ್ಳೂರಲ್ಲೇ ಇರೋದು ಅವಾಗಿಂದ ಇವಾಗವರೆಗೂ. ಸೊ ಆಲ್ಮೋಸ್ಟ್ ನಾನು ಒಂದು ಫಾರ್ಟಿ ಟೂ ಇಯರ್ಸ್ ಜರ್ನಿ ಬ್ಯಾಂಗ್ಳೂರಲ್ಲೇ ಅಂತಾನೆ ಹೇಳ್ಬೋದು. ಅಲ್ಲಿಗೆ ನಿಮ್ ನನ್ನ ಏಜ್ ಗೊತ್ತಾಗಿರುತ್ತೆ.
ಸೊ ಬ್ಯಾಂಗ್ಳೂರಲ್ಲೇ ಹುಟ್ಟಿ ಬ್ಯಾಂಗ್ಳೂರಲ್ಲೇ ಬೆಳೆದಿದ್ದಾರೆ. ಸೊ ಬಟ್ ಅವ್ರ ನೇಟಿವ್ ಬಂದು ಬಿಜಾಪುರ ಅಂತೆ.
ಹಾಗಾದರೆ ನಿಮ್ಮ ಒಂದು ಈಗ ಎಲ್ಲರಿಗೂ ಒಂದು ಡ್ರೀಮ್ ಇರುತ್ತೆ ಓದಬೇಕಾದ್ರೆ, ನಾವು ಅನ್ಕೋತೀವಿ ನಾನು ಅದಾಗಬೇಕು ಇದಾಗಬೇಕು ಅಂತ. ಆ ಥರದ್ದು ಏನಾದರೂ ಚೈಲ್ಡ್ಹುಡ್ಡಲ್ಲಿ ನಾನು ಇಂಥದ್ದೇ ಪೋಸ್ಟಿಗೆ ಹೋಗಬೇಕು, ನಾನು ಹೀಗೆ ಆಗಬೇಕು, ಫ್ಯೂಚರ್ ಬಗ್ಗೆ ಏನಾದರೂ ಡ್ರೀಮ್ ಇತ್ತ ಮುಂಚೆನೆ?
ಫ್ಯೂಚರಲ್ಲಿ ಡ್ರೀಮು <clears throat> ನನಗೆ ಭಾಳಷ್ಟು ಡ್ರೀಮ್ ಇತ್ತು ನನಗೆ. ನಾನೊಂದು ಒಳ್ಳೆ ಆರ್ಟಿಸ್ಟ್ ಆಗಬೇಕು. ಅವಾಗ ಚಿ ಚಿಕ್ಕವಳಲ್ವಾ, ಅವಾಗ ಅಷ್ಟು ನಾಲೆಜ್ ಇರಲಿಲ್ಲ. ನಾನು ಚೆನ್ನಾಗಿ ಫೇಮಸ್ ಆಗಬೇಕು, ಏನ್ರಲ್ಲಿ ಅಂತ ಗೊತ್ತಿಲ್ಲ, ಏನ್ರಲ್ಲೋ ಒಂದು ಫೇಮಸ್ ಆಗಬೇಕು, ಚೆನ್ನಾಗಿ ಬೆಳಿಬೇಕು ಆ್ಯಂಡ್ ಎಲ್ಲರೂ ನೋಡಿ ನನ್ನ ರೆಕಗ್ನೈಸ್ ಮಾಡಬೇಕು, she is the one ಅಂತ ಹೇಳ್ಬಿಟ್ಟು ಆ ಥರ ಒಂದು ತುಂಬ ಆಸೆ ಇತ್ತು.
ಹ್ಞೂ
ಆ್ಯಂಡ್ ಆ ಆಸೆ ಯಾವಾಗ ಫುಲ್ಫಿಲ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಪಾಸಿಟಿವ್ ಆಗೇ ಥಿಂಕ್ ಮಾಡ್ತೀನಿ ನಾನು ಯಾವಾಗಲೂ. ಒಂದು ಆ ಒಂದು ಡ್ರೀಮ್ ಹಾಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಗ ಅಷ್ಟು ಯಾರು ಸಪೋರ್ಟ್ ಮಾಡೋದಕ್ಕೆ ಯಾರೂ ಇರಲಿಲ್ಲ, ಈಗಲೂ ಕೂಡ ಯಾರೂ ಅಷ್ಟಿಲ್ಲ. ಬಟ್ ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ ನನಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿದ್ರೆ ಇನ್ನೂ ಬೇಗನೆ ಬೆಳೀತಾ ಇದೆ ಅಂದ್ಕೊಳ್ತೀನಿ. ಆ್ಯಂಡ್ ಸಪೋರ್ಟ್ ಅವ್ರು ಮಾಡೋದಕ್ಕಿಂತ ಹೆಚ್ಚಾಗಿ ನೀವು ವ್ಯೂವರ್ಸ್ ನೀವು ಸಪೋರ್ಟ್ ಮಾಡಬೇಕು, ಅವಾಗಲೇ ನಾವೆಲ್ಲ ಕೂಡ ಬೆಳೆಯೋಕ್ಕಾಗೋದು.
ನೆಕ್ಸ್ಟ್ ಕ್ವಶನ್ ಬಂದು, ನೀವು ಟೀಚರ್ ಆಗಿದ್ದೀರಲ್ವಾ, ಕೆಲವ್ರಿಗೆ ಏನಂದರೆ ಕೆಲವು ಪ್ರೊಫೆಷನ್ ಫ್ಯಾಷನ್ ಆಗಿರುತ್ತೆ. ಸೊ ಅದು ನಾನು ಅರ್ನ್ ಮಾಡಬೇಕನ್ನೋ ಇಂಟೆನ್ಷಲ್ಲಿ ಬರಲ್ಲ. ಕೆಲವರು ಫ್ಯಾಷನ್ ಆಗಿ ಬರ್ತಾರೆ, ಕೆಲವರು ಒಂದು ಫ್ಯೂಚರ್ಗೆ ನನಗೂ ಒಂದು ಪ್ರೊಫೆಷನ್ ಬೇಕು ಆ ಥರ ಸೆಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಸೊ ನೀವು ಯಾವ ಥರ ಸೆಲೆಕ್ಟ್ ಮಾಡಿದ್ದು, ಫ್ಯಾಷನ್ ಆರ್ ಪ್ರೊಫೆಷನ್?
ಟೀಚಿಂಗು ಇಲ್ಲ, ಟೀಚಿಂಗು ಆ್ಯಕ್ಚುಲಿ ನನ್ನ ಒಂದು ಪ್ಯಾಷನ್, ಅದು ಆಮೇಲೆ ಆಗಿದ್ದು. ನಾನು ಅದೇ ಹೇಳಿದ್ನಲ್ಲ, ನಾನೇನೋ ಒಂದು ಸಾಧನೆ ಮಾಡಬೇಕು, ಬೆಳಿಬೇಕು, ಎಲ್ಲರೂ ನನ್ನ ರೆಕಗ್ನೈಸ್ ಮಾಡಬೇಕು ಅಂತ ನನ್ನ ಉದ್ದೇಶ. ಬಟ್ ಇದೇ ಪರ್ಟಿಕ್ಯುಲರ್ ಫೀಲ್ಡಲ್ಲಿ ಹೀಗೆ ಇರಬೇಕು ಅನ್ನೋ ಅಷ್ಟು ತಿಳುವಳಿಕೆ ನಂಗೆ ಅವಾಗ ಅಷ್ಟು ಇರಲಿಲ್ಲ. ಬಟ್ ಏನೋ ಒಂದು ಯಾರೋ ಹೇಳ್ತಾರೆ ಅನ್ನೋದಕ್ಕೆ ಒಂದು ಡಾಕ್ಟರ್ ಆಗಬೇಕು ಅಂತ ಇತ್ತು.
ಹ್ಞೂ
ಬಟ್ ಈ ಜಿರ್ಲೆಗಳು ಇದೆಲ್ಲ ಆಪರೇಷನ್ ಮಾಡ್ತಾರಂತ ಗೊತ್ತಾದಾಗ ಅದು ಆಸೆನೂ ಕೂಡ ಬಿಟ್ಟೋಯ್ತು. ಆ್ಯಂಡ್ ಇನ್ನೊಂದೇನು ಅಂತ ಅಂದ್ರೆ, ನಾನು ನನ್ನ ಇನ್ನೊಂದು ಪ್ರೊಫೆಷ್ನಲ್ ಏನು ಅಂದರೆ, ನಾನು ಎಮ್ ಬಿ ಎ ಮಾಡಿದ್ದೀನಿ. ಸೊ ನನ್ನ ಅಕೌಂಟ್ಸ್ ಫೀಲ್ಡಲ್ಲೇ ವರ್ಕ್ ಮಾಡಿದ್ದು. ಸೊ ಇದಕ್ಕೆ ವೃತ್ತಿಗೆ ಹೇಗೆ ಬಂದೆ ನಾನು ಅಂದರೆ, ನನ್ನ ಮಕ್ಕಳು ನೋಡ್ಕೊಳಕ್ಕೆ ಯಾರೂ ಇರಲಿಲ್ಲ ಆವಾಗ. ಸೊ ನಮ್ಮದು ಒಟ್ಟಿಗೆ ಕುಟುಂಬನೇ ಇದ್ದಿದ್ದು. ಆದರೂ ಕೂಡ ಒಂದು ಥರ ನೋಡ್ಕೊಳ್ಳೋಕ್ಕೆ ಯಾರೂ ಅಷ್ಟು ಮುಂದೆ ಬರಲಿಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳನ್ನ ನೋಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ನನ್ನ ಪ್ರೊಫೆಷನನ್ನ ಚೇಂಜ್ ಮಾಡಿಕೊಂಡೆ. ಅಂದರೆ ಇವಾಗ ಟೀಚಿಂಗ್ ಫೀಲ್ಡಿಗೆ ಹೋದಾಗ ಅಂದರೆ ಲೈಕ್ ಟೈಮಿಂಗ್ಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ನಮ್ಮ ಮಕ್ಳಿಗೂ ಅವ್ರು ಬರೋ ಟೈಮಿಂಗ್ಸು, ನಾವು ಬರೋ ಟೈಮಿಂಗ್ಸ್ ಒಂದೇ ಆಗುತ್ತೆ, ಹೋಗೋ ಟೈಮಿಂಗ್ಸ್ ಕೂಡ ಒಂದೇ ಆಗುತ್ತೆ. ಸೊ ಅದಕ್ಕೋಸ್ಕರ ಹೆಚ್ಚು ಕಮ್ಮಿ ಆದ್ರೂ ಕೂಡ ಏನೋ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದರೂ ಸೇಫಾಗಿ ಮಕ್ಕಳನ್ನ ಬೆಳೆಸ್ಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನು ಈ ಪ್ರೊಫೆಷನಲ್ ಚೂಸ್ ಮಾಡಿದೆ.
ಸೊ ಪ್ರೊಫೆಷನ್ ಚೂಸ್ ಮಾಡಿದ್ರಿಂದ ಅದು ಹೋಗ್ತಾ ಹೋಗ್ತಾ ಒಂಥರ ಅದು ನನ್ನ ಒಂದು ಪ್ಯಾಷನ್ ಆಯಿತು, ನನಗೆ ಇಷ್ಟ ಕೂಡ ಆಯಿತು. ಆ್ಯಂಡ್ ನನ್ನ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಪುಟ್ ಪುಟಾಣಿ ಮಕ್ಕಳು ಅಂದರೆ ಭಾರಿ ಇಷ್ಟ ನನಗೆ. ಇವಾಗಲೂ ನಾನು ಕೂಡ ವರ್ಕ್ ಮಾಡಿದ್ದೀನಿ, ಅಂದರೆ third standard, fourth standard, fifth ಸ್ಟ್ಯಾಂಡರ್ಡ್ಗೆಲ್ಲ ಮಕ್ಕಳಿಗೆಲ್ಲ ಪಾಠ ಹೇಳ್ಕೊಟ್ಟಿದ್ದೀನಿ. ಆದರೆ ತುಂಬ ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಾಠ ಹೇಳ್ಕೊಡೋದು ಅಂದರೆ ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಅವ್ರು ಮಾಡೋ ಚೇಷ್ಟೆಗಳು, ನಾವು ಹೇಳೋದು, ನಾವು ಅವ್ರನ್ನ ಮುದ್ದು ಮಾಡೋದು, ಒಂಥರ ತುಂಬ ಚೆನ್ನಾಗೇ ಇರುತ್ತೆ. ಅದು ಎಕ್ಸ್ಪೀರಿಯನ್ಸ್ ಹೇಳೋಕ್ಕಾಗಲ್ಲ, ಅದು ಹೇಳ್ತಾ ಹೋದ್ರೆ ತುಂಬ ಇರುತ್ತೆ ಎಕ್ಸ್ಪೀರಿಯನ್ಸು. ಅದಕ್ಕೋಸ್ಕರ ನನಗೆ ಆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಂದ್ರೆ ಪಾಠ ಮಾಡಬೇಕು ಅಂದ್ರೆ ಭಾರಿ ಇಷ್ಟ.
ಓಕೆ, ಈಗ ಪ್ರತಿಯೊಂದು ಹುಡುಗಿಗೆ, ಹುಡುಗ ಆಗಲಿ ಹುಡುಗಿ ಆಗಲಿ, ಚಿಕ್ಕ ವಯಸ್ಸಿಂದ ಒಂದು ಕ್ರಶ್ ಅಂತ ಇರುತ್ತೆ ಫಿಲಮ್ ಇಂಡಸ್ಟ್ರಿ ಅಂತ ಬಂದಾಗ ಸ್ಟಾರ್ಸ್ ಮೇಲೆ. ಸೊ ನಿಮಗೆ ಯಾವ ಸ್ಟಾರ್ ಮೇಲೆ ಕ್ರಶ್ ಇತ್ತು?
ಹ್ಮ್ ನನ್ಗೆ ಸ್ಟಾರ್ ಮೇಲೆ ಕ್ರಶ್ ಅಂದ್ರೆ ಯಾರು ಬೈಕೋಬಾರ್ದು, ಶಾರುಖ್ ಖಾನ್. ನನ್ಗೆ ಅವಾಗಿಂದ ಶಾರುಖ್ ಖಾನ್ ಮೇಲೆ ಒಂಥರ ಎಲ್ಲಿಲ್ದೇ ಇರೋದೊಂದು ಕ್ರಶ್. ಅದಾದ್ಮೇಲೆ ಕನ್ನಡನಲ್ಲಿ ನನ್ಗೆ ಇವರು ಶಂಕರ್ ನಾಗ್ ಸರ್ ಮಾಡ್ತಾರಲ್ವಾ, ಅವರು ಒಂದು ಡೈಲಾಗ್ ಡೆಲಿವರಿ ಎಲ್ಲ ಮಾಡ್ತಾರಲ್ಲ, ಸಿಕ್ಕಾಪಟ್ಟೆ ಇಷ್ಟ, ತುಂಬಾ ಖುಷಿ ಆಗತ್ತೆ ಅವ್ರದ್ದೊಂದು. ಅದೊಂದು ಮಿಮಿಕ್ರಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ನಮ್ಗೆಲ್ಲ ಬರೋದಿಲ್ಲ ಅದು. ಯಾರಿಗೆ ಸಿಕ್ಕಾಪಟ್ಟೆ ಅವ್ರ ಮೇಲೆ ಇದು ಇರುತ್ತೆ, ಫ್ಯಾನ್ ಕ್ರೇಜಿಂಗ್ ಇರುತ್ತಲ್ಲ, ಅವ್ರಿಗಷ್ಟೇನೆ ಅದು ಬರೋದು. ಆ ಮಿಮಿಕ್ರಿ ಎಲ್ಲ ಎಲ್ಲರಿಗೂ ಬರೋದಿಲ್ಲ ಅದು.
ನೆಕ್ಸ್ಟ್ ಕ್ವಶನ್, ಎಲ್ಲರಿಗೂ ಒಂದಷ್ಟು music is a best medicine all problems ಅಂತ ಹೇಳ್ತೀವಿ. ಸೊ ನಿಮಗೆ ಮ್ಯೂಸಿಕ್ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ನಿಮ್ಮ ಲೈಫಲ್ಲಿ? ಈಗ ನೋವು ನಲಿವು ಅಂತ ಟೈಮಲ್ಲಿ ಮ್ಯೂಸಿಕ್ ಕೇಳೋದಿರುತ್ತೆ. ಸೊ ನಿಮ್ಮ ಫೇವ್ರೇಟ್ ಸಾಂಗ್, ಯಾವಾಗಲೂ ಗೊನಗೋ ಅಂತ ಸಾಂಗು?
ಮ್ಯೂಸಿಕ್ ನಿಮ್ಗೆ ಹಾಡಕ್ ಬರುತ್ತೆ, ನನಗ್ ಬರಲ್ಲ, ನನ್ನ ವಾಯ್ಸ್ ಅಷ್ಟು ಚೆನ್ನಾಗಿಲ್ಲ, ಬಟ್ ಕೇಳ್ತೀನಿ ನಾನು ಮ್ಯೂಸಿಕ್ ತುಂಬಾ ಚೆನ್ನಾಗಿ ಕೇಳ್ತೀನಿ. ಮ್ಯೂಸಿಕ್ ಹಾಕೊಂಡ್ರೇನೆ ನನ್ಗೆ ಆ ಕೆಲಸ ಮಾಡೋಕ್ಕಾಗೋದು. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ಕೆಲವೊಂದ್ಸತಿ ಡಿಪ್ರೆಷನ್ ಅಲ್ಲಿ ಇರ್ತೀನಿ, ಯಾರ ಹತ್ರನೂ ಆ ಟೈಮಲ್ಲಿ ಹೇಳ್ಕೊಳಕ್ ಆಗಲ್ಲ. ಯಾಕಂದ್ರೆ ಹೇಳ್ಕೊಂಡಾಗ ಅವರೆಲ್ಲ ಕಡೆನೂ ಹೇಳ್ಕೊಂಡು ಓಡಾಡ್ತಾರೆ, ಕೆಲವರು ಹೇಳ್ದೇರೇನೂ ಇರ್ಬೋದು ಅಂತ ಒಂದು ಫ್ರೆಂಡ್ಶಿಪ್ಸು ಎಲ್ಲ ಮೇಂಟೈನ್ ಅವ್ರವ್ರ ಮೇಲೆ ಡಿಪೆಂಡ್ ಇರುತ್ತೆ. ಯಾಕಂದ್ರೆ ಎಲ್ಲಾರ ಮನೆಯಲ್ಲೂ ಕೂಡ ಎಲ್ಲಾದ್ರೂ ಒಂದು ಸಣ್ಣ ಪುಟ್ಟ ಸಮಸ್ಯೆ ಅಂತ ಇದ್ದೇ ಇರುತ್ತೆ. ಅಂಡ್ ಏನ್ ಹೇಳ್ತೀನಿ ಅಂದ್ರೆ, ಅದನ್ನ ಎಲ್ಲಾ ಕಡೆ ಪಬ್ಲಿಸಿಟಿ ಮಾಡಬಾರ್ದು. ಅವ್ರ ಕೈಲಿ ಸಾಲ್ವ್ ಮಾಡಕ್ಕಾಗತ್ತೆ ಅಂದ್ರೆ ಮಾತ್ರ ಸಾಲ್ವ್ ಮಾಡ್ಲಿ, ಇಲ್ಲ ಅಂದ್ರೆ ಕೇಳಿ ಕಿವಿಲ್ ಕೇಳಿ ಕಿವಿಲ್ ಬಿಟ್ಬಿಡ್ಬೇಕು. ಅದು ಬಿಟ್ಟು ನಾವೇನೋ ಹೇಳ್ಕೊಳ್ತೀವಿ, ಅದಕ್ಕೇನೋ ಇನ್ನೊಂದಷ್ಟು ಎಕ್ಸ್ಟ್ರಾಸ್ನ ಹೇಳಕ್ ಹೋಗ್ತಾರೆ, ಅದು ತುಂಬಾ ಹರ್ಟ್ ಆಗುತ್ತೆ ಮನ್ಸಿಗೆ. ಎಲ್ಲೋ ಕೇಳ್ದಾಗ ಹಿಂಗಂತೆ ಹೌದಾ ಅಂತ. ಸೊ ಅದಕ್ಕೋಸ್ಕರ ಅದನ್ನ ಯಾವುದೇ ಪ್ರಾಬ್ಲಮ್ಸ್ ಯಾರ ಹತ್ರನೂ ಶೇರ್ ಮಾಡಿದ್ರೆ ನಾನೇನ್ ಮಾಡ್ತೀನಿ, ಮ್ಯೂಸಿಕ್ ಕೇಳ್ಕೊಂಡು ನನ್ನ ಒಂದು ಏನ್ ನೋವಿರುತ್ತೆ ಮನ್ಸಲ್ಲೇ ಇಟ್ಕೊಳ್ತೀನಿ, ಇಲ್ಲಾಂದ್ರೆ ದೇವ್ರ ಹತ್ರ ಶೇರ್ ಮಾಡ್ತೀನಿ. ಬಟ್ ಮ್ಯೂಸಿಕ್ ಅಂತ ಕೇಳ್ದವಾಗ ನನ್ಗೆ ಎಷ್ಟೇ ಸ್ಟ್ರೆಸ್ ಇರ್ಲಿ, ಎಷ್ಟೇ ಒಂದು ಟೆನ್ಷನ್ಸ್ ಇರ್ಲಿ, ಅದು ಫುಲ್ ಆಟೋಮೆಟಿಕ್ ಆಗಿ ಹೋಗುತ್ತೆ. ನಾನು I am music lover. ಯಾಕಂತಂದ್ರೆ ನನ್ಗೆ ಹಾಡಕ್ ಬರಲ್ಲ, ಬಟ್ ಆ ಎಲ್ಲೋ ಒಂದು ಹಮ್ ಮಾಡ್ಕೊಂಡಿರ್ತೀನಿ ಹ್ಞೂ ಅನ್ಕೊಂಡು ಅಷ್ಟೆ.
ನಾಗವೇಣಿಯವರ ಲೈಫಲ್ಲಿ ಯಾವುದಾದ್ರೂ ತುಂಬ ಮನಸ್ಸಿಗೆ ನೋವು ಮಾಡಿರುವಂಥ ಘಟನೆ ಏನಾದರೂ ಇದೆಯಾ?
ಹ್ಮ್ ಹ್ಮ್ ತುಂಬಾ
ಇದು ನನ್ನ ಬದುಕಿರೋ ಒಂದು ಕೊನೆ ಉಸಿರಿರೋವರೆಗೂ ನಂಗೆ ಮರೆಯೋಕ್ಕಾಗಲ್ಲ ಅಂಥದ್ದು ಒಂದು ಘಟನೆ ಏನಾದರೂ ನಿಮ್ಮ ಲೈಫಲ್ಲಿ ನಡೆದಿದೆಯಾ?
ಮರೆಯಕ್ಕಾಗದೇ ಇರೋಂಥ ಒಂದು ಘಟನೆ ಏನು ಅಂದ್ರೆ, ಆ ಎಲ್ಲಾರು ಎಲ್ಲ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಏನಾದ್ರೂ ಒಂದು ಉಡುಗೊರೆ ಸಿಗ್ಬೇಕು ಅನ್ನೋದು ಒಂದು ಇದ್ದೇ ಇರತ್ತೆ ಯಾರಿಗೇ ಆಗ್ಲಿ.
ಹ್ಮ್
ಎಲ್ಲಾರು ಗೌರಿ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ಅಂತ ಬಾಗಣ ಕೊಡ್ತಾರೆ. ಸೊ ನನ್ಗೆ ಆ ಬಾಗಣ ತಗೊಳ್ಳೋ ಅಷ್ಟು ಅದೃಷ್ಟವಂತ ನಾನಲ್ಲ. ತಾಯಿ ಮನೆಯಿಂದ ಬಾಗಣ ಕೇಳ್ದವಾಗ ಅವರು ನಮ್ಮನೇಲಿ ಕೊಡೋ ಪದ್ಧತಿ ಇಲ್ಲ ಅಂತ ಹೇಳಿದ್ರು. ಆವಾಗಲೇ ಬಿಟ್ಬಿಟ್ಟೆ ನಾನು, ಏನೋ ಕೇಳಕ್ ಹೋಗ್ಲಿಲ್ಲ. ಅದೊಂದು ತುಂಬಾ ಫೀಲ್ ಆಗತ್ತೆ ಅದು ಇವಾಗ್ಲೂ. ಸೊ ಅದನ್ನ ನೆನ್ಸ್ಕೊಳಕ್ ಹೋಗಲ್ಲ, ಯಾಕಂದ್ರೆ ಯಾರ್ಗ್ ಇಲ್ದೇ ಇರೋ ಅಂತ ಜೀವನದಲ್ಲಿ ದೇವ್ರು ಇರ್ತಾನೆ. ಸೊ ಅಷ್ಟೇ ನಾನು ಹೇಳೋದು, ಏನಿಲ್ಲ.
ಹ್ಮ್. ಈಗ ನಾವು ಎಷ್ಟೇ ಒಳ್ಳೆಯವರಾಗಿದ್ರು ನಮ್ಮ ಲೈಫಲ್ಲಿ ಒಂದಷ್ಟು ಮೋಸಗಳು ನಡೀತವೆ. ಅದು ಪ್ರೀತಿಯಾಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಅಥವಾ ವ್ಯವಹಾರಿಕಗಳಲ್ಲಾಗಿರ್ಬೋದು, ಫ್ರೆಂಡ್ಶಿಪ್ಪಲ್ಲಾಗಿರ್ಬೋದು. ಆ ಥರ ಇಂಥದ್ದೊಂದು ವಿಷಯದಲ್ಲಿ ನಾನು ಇಷ್ಟು ಬುದ್ಧಿವಂತೆ ಇದ್ದರೂ ಯಾಮಾರ್ಬಿಟ್ಟೆ ಅಥವಾ ಮೋಸ ಹೋಗ್ಬಿಟ್ಟೆ ಅನ್ನುವಂಥದ್ದು ಯಾವುದಾದ್ರೂ ಒಂದು ವಿಷಯ ಇದ್ದರೆ ಶೇರ್ ಮಾಡಿ.
ಮೋಸ ಹೋಗ್ಬಿಟ್ಟೆ ಅನ್ನೋದು ಸಿಕ್ ಸಿಕ್ಕಾಪಟ್ಟೆ ಇದೆ. ಮೋಸ ಹೋಗ್ಬಿಟ್ಟೆ ಅನ್ನೋದು ಅದ್ರಲ್ಲಿ ಯಾವ್ದು ಚೂಸ್ ಮಾಡಿ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾನ್ <clears throat> ಮನುಷ್ಯ ಅಂದಮೇಲೆ ಏಳು ಬೀಳು ಅನ್ನೋದು ಇದ್ದೇ ಇರುತ್ತೆ ಎಲ್ಲರ ಲೈಫಲ್ಲೂ. ಬಟ್ ಏನೋ ಗೊತ್ತಿಲ್ಲ, ನನ್ಗೆ ಅನ್ಸೋ ಮಟ್ಟಿಗೆ ನನ್ನ ಲೈಫಲ್ಲಿ ಇನ್ನೂ ಸ್ವಲ್ಪ ದೇವ್ರು ಎಕ್ಸ್ಟ್ರಾ ಆಗಿ ಕೊಟ್ಟಿದ್ದಾರೆ ಅಂತ. ಸೊ ಅದ್ರಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ರು ಕೂಡ ಅದನ್ನ ನಾನು ಸ್ಟ್ರೆಂತ್ ಆಗಿ ತಗೊಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅದೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಹತ್ತು ರೂಪಾಯಿನಲ್ಲೂ ಸಂಸಾರ ಮಾಡ್ಬೋದು, ನೂರು ರೂಪಾಯಿನಲ್ಲೂ ಕೂಡ ಸಂಸಾರ ಮಾಡ್ಬೋದು. ಆ ಒಂದು ಘಟನೆ ನಾನು ಏನ್ ಹೇಳ್ತೀನಿ ಅಂದ್ರೆ, ನನಗೆ ಒಂದು ಟೈಮ್ನಲ್ಲಿ ದುಡ್ಡಿರೋದಿಲ್ಲ. ಆ ಟೈಮ್ನಲ್ಲಿ ನನ್ನ ಫ್ರೆಂಡ್ಸ್ ಹತ್ರ ದುಡ್ಡನ್ನು ಕೇಳ್ತೀನಿ. ಝೀರೋ ನಿಲ್, ನನ್ನ ಅಕೌಂಟಲ್ಲಿ ಬ್ಯಾಲೆನ್ಸೇ ಇಲ್ಲ. ನನ್ನ ಅಕೌಂಟಲ್ಲಿ ಬ್ಯಾಲೆನ್ಸ್ ಅನ್ನೋದಕ್ಕೆ ಆ ಟೈಮಲ್ಲಿ ಫೋನ್ಪೇ ಅದು ಏನೂ ಇರೋದಿಲ್ಲ. ಹೋಗಿ ದುಡ್ಡು ಡ್ರಾ ಮಾಡ್ಬೇಕಂದ್ರೂ ನನ್ನ ಅಕೌಂಟಲ್ಲಿ ಬ್ಯಾಲೆನ್ಸೇ ಇಲ್ಲ. ಸೊ ನಾನು ತ್ರೀ ಡೇಸ್ ಏನೂ ಇಲ್ದೇನೆ ಬರೀ ಜಸ್ಟ್ ಕಾಲು ಕೆ ಜಿ ಅಕ್ಕಿನಲ್ಲಿ, ಕಾಲು ಕೆ ಜಿ ಬೇಳೆನಲ್ಲಿ, ಅದೆರಡೇ ಐಟಮ್ ನಮ್ಮ ಮನೆಯಲ್ಲಿ ಇದ್ದಿದ್ದು. ಮತ್ತು ಯಾರ್ದೋ ಮನೆಯಲ್ಲಿ ಒಂದೆರಡು ಗ್ರೀನ್ ಚಿಲ್ಲಿ ತಗೊಂಡು, ಕೊತ್ತಂಬರಿ ಸೊಪ್ಪು ತಗೊಂಡು, ಅದನ್ನೇ ಏನೋ ಒಂಥರ ಕಿಚಡಿ ಅಂತ ಮಾಡಿಕೊಂಡು ನಾನು ನನ್ನ ಮಗಳು, ಅವಾಗ ನನ್ನ ಮಗ ಹುಟ್ಟಿರ್ಲಿಲ್ಲ, ಅದಷ್ಟರಲ್ಲೇ ನಾನು ತಿಂದಿದ್ದು ತ್ರೀ ಡೇಸ್. ನಮ್ಮ ಹಸ್ಬೆಂಡ್ ಇರಲಿಲ್ಲ ಅವಾಗ ಊರಿನಲ್ಲಿ, ಅವ್ರ ಫೋನ್ ರೀಚ್ ಆಗ್ತಿರ್ಲಿಲ್ಲ, ಅವರು ಔಟ್ ಆಫ್ ಸ್ಟೇಷನ್ಗೆಲ್ಲ ಹೋಗಿದ್ರು, ಅವ್ರ ಫೋನ್ ರೀಚ್ ಆಗ್ತಿರ್ಲಿಲ್ಲ. ಸೊ ಫ್ರೆಂಡ್ಸನ್ನ ಕೇಳಿದಾಗ ಈ ರೀತಿ ಯಾರು ಕೂಡ ಸಹಾಯ ಮಾಡಿರ್ಲಿಲ್ಲ. ಸೊ ಇದೊಂದು ತುಂಬ ಕೆಲವೊಂದೆಲ್ಲ ಇರ್ತವೆ, <clears throat> ಅದಷ್ಟು ಶೇರ್ ಮಾಡ್ಕೊಳಕ್ ಆಗಲ್ಲ.
ಓಕೆ, ಇವಾಗ ಇತ್ತೀಚಿನ ನಾವು ಇದೆಲ್ಲ ನೋಡ್ತೀವಿ, ರಿಲೇಶನ್ಶಿಪ್ ಆಗಿರ್ಬೋದು ಅಥವಾ ತುಂಬ ಓದಿರ್ತಾರೆ ಹೆಣ್ಮಕ್ಳು, ಬಟ್ ಸಂಬಂಧಗಳು ರಿಲೇಶನ್ಶಿಪ್ ಅಂತ ಬಂದಾಗ ಅದ್ರ ವ್ಯಾಲ್ಯೂ ತುಂಬ ಕಡಿಮೆ ಆಗ್ತಾ ಇದೆ.
ಹೌದು.
ಯಾಕಂದರೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಆಗ್ತಾರೆ, ಮದುವೆ ಆದ ಒಂದಷ್ಟು ದಿನಕ್ಕೆ ಡಿವೋರ್ಸ್ ಅನ್ನೋದು ಒಂದು ಬಂದ್ಬಿಡುತ್ತೆ. ಅಂದರೆ ಹೊಂದಾಣಿಕೆ ಬರೋದಿಲ್ಲ ಗಂಡ ಹೆಂಡತಿ ಮಧ್ಯೆ.
ಹ್ಮ್
ಅಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಗಂಡ ಹೆಂಡತಿ ಅಂದ್ರೆ ಹೊಂದಾಣಿಕೆ ಇಲ್ಲದೆ ಇರುವಂಥ ಒಂದು ಲೈಫ್ ಅದು. ಯಾಕಂದ್ರೆ ನಮ್ಗೆ ಜೋಡಿ ಸಿಗೋದು ಬರೀ ಚಪ್ಲಿಲ್ ಅಂತ ಹೇಳ್ತಾರೆ ಜಯಂತ್ ಕಾಯ್ಕಿನಿಯವರು ಅಲ್ವಾ, ಸರಿಯಾದ ಜೋಡಿ ಸಿಗೋದು ಬರೀ ಚಪ್ಲಿಗಳಲ್ಲೇ ಅಂತ.
ಹೌದು.
ಬಟ್ ಅಂತ ಹೆಣ್ಮಕ್ಳಿಗೆ ನೀವು ಇಷ್ಟು ವರ್ಷ ಸಂಸಾರ ತೊಗಸ್ಕೊಂಡ್ ಬಂದಿದ್ದೀರಾ, ಲೈಫ್ನ ನೋಡ್ ಬಂದಿದ್ದೀರಾ, ಕಷ್ಟ ಏರಿಳಿತಗಳನ್ನ ನೋಡ್ಕೊಂಡ್ ಬಂದಿದ್ದೀರಾ, ಅಂತ ಒಂದು ಹೆಣ್ಮಕ್ಳಿಗೆ ಏನ್ ಸಜೆಷನ್ ಕೊಡಕ್ ಇಷ್ಟಪಡ್ತೀರಾ ನಿಮ್ ಮುಖಾಂತರ?
ಸೊ ನಾನು ಸಜೆಷನ್ ಕೊಡೋಷ್ಟೇನು ದೊಡ್ಡೋಳಲ್ಲ, ಬಟ್ ಎಲ್ಲೋ ಒಂದ್ ಕೆಲವೊಂದಷ್ಟು ಟಿಪ್ಸ್ನ ಹೇಳ್ಬೋದು ಅಷ್ಟೇನೆ. ಯಾಕಂದ್ರೆ ನಾನು ಅದನ್ನ ರೂಢಿ ಮಾಡ್ತಾ ಬಂದಿದ್ದೀನಿ. ನಾನು ಕೂಡ ಅವ್ರನ್ನ ಇವ್ರನ್ನ ನೋಡಿ ಕಲ್ತಿರೋ ಅಂತ ಒಂದು ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್. ನಾನು ಕೂಡ ಅವಾಗೆಲ್ಲ ಸ್ವಲ್ಪ ಕೋಪಗಳು ಜಾಸ್ತಿ ಬರ್ತಾ ಇತ್ತು. ಆ ಕೋಪನ ನಾವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಂಡು ಅವ್ರೇನ್ ಹೇಳ್ತಾರೆ ಅದನ್ನ ಕೇಳ್ಕೊಂಡು, ಅಂಡ್ ಅವ್ರು ಏನಾದ್ರೂ ಬೈತಾ ಇದ್ರೆ ನಾವು ಬೈಸ್ಕೊಂಡು ಸುಮ್ಮನೆ ಇದ್ಬಿಡ್ಬೇಕಷ್ಟೇ. ನೆಕ್ಸ್ಟ್ ಸೆಕೆಂಡ್ ಟೈಮ್ ಅವರೇ ಬಂದು ಅವಾಗ ಅವರೇ ಮಾತಾಡ್ತಾರೆ, ಅವ್ರು ರಿಯಲೈಸ್ ಆಗುತ್ತೆ ನಾವ್ ಏನಕ್ಕೋ ಬೈದ್ವಿ ಸುಮ್ಮನೆ, ಅವ್ರೆಲ್ಲೋ ಆಫೀಸ್ ಟೆನ್ಷನ್ ತಗೊಂಬಂದು ನಮ್ಮ ಮೇಲೆ ಹೇರಿರ್ತಾರೆ ಅಷ್ಟೇನೆ. ಆ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಸುಮ್ಮನೆ ಆಗ್ಬಿಡ್ಬೇಕು, ಗಪ್ಚುಪ್ ಆಗ್ಬೇಕು. ಅಂಡ್ ಇನ್ನೊಂದು ಪ್ರತಿಯೊಂದಕ್ಕೂ ಒಂದೊಂದು ರೂಪಾಯಿಗೂ ಅವ್ರಿಗೆ ಕೈ ಚಾಚಿದರನೆ ನಮ್ಮ ಒಂದು ಸ್ವಂತ ದುಡಿಮೆನಲ್ಲಿ ನಾವು ಖರ್ಚು ಮಾಡ್ಕೊಂಡ್ರೆ ಅವಾಗೂ ಕೂಡ ಜಗಳ ಬರಲ್ಲ. ಪ್ರತಿ ಸತಿ ನಾವು ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಅವ್ರ ಮೇಲೆ ಡಿಪೆಂಡೆಂಟ್ ಆಗಿರ್ಬಾರ್ದು. ನಾವೇನ್ ದುಡಿತೀವಿ ಅಂದ್ರೆ ನಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಾವು ಹೊರಗಡೆ ನಾಲೆಜ್ನ ನೋಡ್ತೀವಿ, ದುಡಿತೀವಿ, ಅರ್ನ್ ಮಾಡ್ತೀವಿ, ಅವಾಗ ತಗೊಳೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. <clears throat> ಇನ್ನೊಂದೇನು ಅಂದ್ರೆ ಹೆಣ್ಮಕ್ಳು ಅಂತಂದ್ಮೇಲೆ ಜಾಸ್ತಿ ಖರ್ಚನ್ನು ಕೂಡ ಮಾಡ್ಬಾರ್ದು. ಅವ್ರಿಗೆ ಗೊತ್ತಿರ್ಬೇಕು ಮನೆ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿ. ಆಮೇಲೆ ಇನ್ನೊಂದು, ನಮ್ಮನ್ನ ನೋಡಿ ಮನೆ ಮಂದಿ ಎಲ್ಲ ಕಲಿತಾರೆ. ಸೊ ಕೆಲವೊಂದು ಸೂಕ್ಷ್ಮವಾಗಿ ಟಿಪ್ಸ್ ಅನ್ನ ನಾನು ಹೇಳ್ಬೋದಷ್ಟೇ. ನಾವೇನ್ ಮಾಡ್ತೀವಿ, <clears throat> ನಾವ್ ಸೈಲೆಂಟ್ ಆಗಿದ್ರೆ ಅವರು ಕೂಡ ಸೈಲೆಂಟ್ ಆಗಿರ್ತಾರೆ. ನಾವು ಒಂದು ತಾಳ್ಮೆಯಿಂದ ಒಂದು ಥಿಂಕ್ ಮಾಡಿ ಒಂದ್ ಸ್ಟೆಪ್ ಅನ್ನ ನಾವು ಫಾರ್ವರ್ಡ್ ತಗೊಳ್ತೀವಿ ಅಂದ್ರೆ ಅವರು ಅದನ್ನೇ ಮೇಂಟೈನ್ ಮಾಡ್ತಾ ಹೋಗ್ತಾರೆ.
ಓಕೆ, ಇದನ್ನೆಲ್ಲ ಹೆಣ್ಮಕ್ಳು ಇವತ್ತಿನ ಹೆಣ್ಮಕ್ಳಿಗೆ ಅವಶ್ಯಕತೆ.
ಆ ಪೇಶನ್ಸ್ ಅನ್ನೋದೇ ಇರಲ್ಲ.
ಯಾಕ ಮದ್ವೆ ಅನ್ನೋದೇನೆ ಅದು ನಮ್ಮನ್ನ ಕಲಿಸ್ಕೊಡುತ್ತೆ.
ಹೌದು
ಅದಾದ್ಮೇಲೆ ಮಕ್ಕಳಾದ್ಮೇಲೆ ನಿಮ್ಗೆ ತಾಳ್ಮೆ ಅಂದ್ರೆ ಏನು, ಆ ಸಹನೆ ಅಂದ್ರೆ ಏನು, ಆಟೋಮೆಟಿಕ್ ನಿಮಗೆ ಮಕ್ಕಳು ಕಲಿಸ್ಕೊಡ್ತಾರೆ. ನಾನು ಯಾವಾಗ್ಲೂ ಒಂದು ಡೈಲಾಗ್ ಹೇಳ್ತಿರ್ತೀನಿ, ಮದ್ವೆ ಅಂದ್ರೆ ಅಂದ್ಕೊಂಡಂಗೆ ಬದುಕಕ್ಕಾಗಲ್ಲ. ಈ ಮದ್ವೆ ಅನ್ನೋ ಯಾವ್ದೇ ನೀವು ಎಂತ ಕೋಟ್ಯಾಧೀಶ್ವರನೇ ಕಟ್ಕೊಳ್ಳಿ, ನೀವ್ ಅನ್ಕೊ ಅವ್ರ ಹತ್ರ ದುಡ್ಡಿರ್ಬೋದು, ಬಟ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂತ ಖುಷಿಗಳು ಆ ಕೋಟ್ಯಾಧೀಶ್ವರ ನಿಮಗೆ ಕೊಡದೇ ಇರ್ಬೋದು.
ಹೌದು ಹೌದು,
ಅದಕ್ಕೆ ನಾನು ಹೇಳೋದು ಇಷ್ಟೇ, ಮದ್ವೆ ಅಂದ್ರೆ ಅಂದ್ಕೊಂಡಂಗೆ ಬದುಕೋದಲ್ಲ, ಹೊಂದಿಕೊಂಡು ಬದುಕೋದು.
ಬದುಕ್ಬೇಕು.
ಸೊ ನಿಮ್ಗೆ ಯಾವುದೇ ಥರ ಬಂದು ಸಿಚುವೇಶನ್ ಅದನ್ನ ಹೊಂದ್ಕೊಂಡು ಬದುಕೋ ರೀತಿಯಲ್ಲಿ ಫೇಸ್ ಮಾಡಬೇಕು. ಸೊ ಅದು ಮದ್ವೆಗೆ ಇತ್ತೀಚಿನ ಹೆಣ್ಮಕ್ಳಲ್ಲಿ ಅದೊಂದು ಪ್ರಾಬ್ಲಮ್ ಇದೆ, ಸರಿ ಮಾಡ್ಕೊಳ್ಳಿ.
ಹ್ಮ್
ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ. ತಾಳ್ಮೆ ಹೆಣ್ಮಕ್ಳಿಗೆ ಮುಖ್ಯವಾಗಿ ಬೇಕಾಗಿರೋದು.
ತಾಳ್ಮೆ ಇರ್ಬೇಕು.
ಪ್ರತಿಯೊಬ್ಬರಲ್ಲೂ ಕೋಪ ಇರುತ್ತೆ, ನನಗೂ ಇರುತ್ತೆ, ಸಡನ್ ಆಗೇ ಬರುತ್ತೆ.
ಹೌದು.
ಸೊ ಯಾವ್ಯಾವ ಟೈಮಲ್ಲಿ ಎಲ್ಲಿ ಕೋಪ ಮಾಡಬೇಕು, ಕೋಪ ಮಾಡ್ಕೊಂಡಾದ್ಮೇಲೆ ನಾವು ಹೇಗೆ ಅದನ್ನ ರೀಸಾಲ್ವ್ ಮಾಡ್ಕೋಬೇಕನ್ನೋ ಜಾಣ್ಮೆ ಹೆಣ್ಣಿನಲ್ಲಿ ಇರಬೇಕು. ಅವಾಗ ಸಂಸಾರ ಹಾಳಾಗಲ್ಲ. ಆ, ಇದು ಒಂದು ನಾಗವೇಣಿಯವರ ಅನುಭವಗಳಾಗಿತ್ತು. ಮತ್ತೆ ಇವಾಗ ಫ್ಯಾಮಿಲಿ ಅಂದ್ರೆ ಪ್ರಯಾರಿಟಿ ಜಾಸ್ತಿ ಕೊಡ್ತೀರಾ ನಾನು ನೋಡೋ ಹಾಗೆ. ಮಕ್ಕಳಿಗಾಗಿರ್ಬೋದು, ಮಕ್ಕಳನ್ನ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತೀರಾ, ಒಂದೊಳ್ಳೆ ಒಂದು ಒಳ್ಳೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಖುಷಿ ಆಗತ್ತೆ. ಬಟ್ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಒಂದು ಹೆಣ್ಣಿಗೆ, ಕುಟುಂಬ ಅನ್ನೋದು?
ಸಿ ಫ್ಯಾಮಿಲಿ, ಕುಟುಂಬ ಅನ್ನೋದು ಆ ಯಾವಾಗ ನಮ್ಮ ಕುಟುಂಬದ ಜೊತೆಗೆ ಇರ್ತೀವಿ ಆವಾಗ ಸೊಸೈಟಿ ನಮ್ಗೆ ಬೆಲೆ ಕೊಡ್ತಾರೆ. ಕುಟುಂಬ ನಮ್ ಜೊತೆಗಿಲ್ಲ ಅಂತಂದ್ರೆ ಸೊಸೈಟಿ ನಮಗ್ ಬೆಲೆ ಕೊಡಲ್ಲ ಒಂದು. ಇನ್ನೊಂದೇನು ಅಂತಂದ್ರೆ, ನಾವೀಗ ಎಲ್ಲಾದ್ರೂ ಹೊರಗಡೆ ನಮ್ಮನ್ನ ಇನ್ವೈಟ್ ಮಾಡ್ತಾರೆ ಅಂತಂದ್ರೆ, ಓ ಅವ್ರೇನೋ ಬ್ಯಾಚುಲರ್ ಇರ್ತಾರೆ ಬಿಡು, ಏನು ಇಲ್ಲ ಮತ್ತೊಂದು ಏನೋ ಒಂದ್ ಹೇಳ್ತಾರೆ, ಏನೋ ಒಂದ್ ರೀಸನ್ಸ್ಗೆ ಬೇರೆ ಬೇರೆ ಆಗಿರ್ತೀವೋ, ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾ ಇರುತ್ತೆ. ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆಗಿರ್ಬೇಕು. ಮತ್ತೆ ಫ್ಯಾಮಿಲಿನ ಎಷ್ಟು ನಾವು ಇನ್ವಾಲ್ವ್ ಮಾಡಿ ಅವ್ರ ಜೊತೆಗೆ ನಾವು ಎಷ್ಟು ಕಾಲ ಕಳಿತೀವೋ ಅಷ್ಟು <clears throat> ಒಂದು ಫ್ಯಾಮಿಲಿ ಅವ್ರಿಗೆ ಗೊತ್ತಾಗತ್ತೆ. ಈಗ ನಾವೇ ಮೊಬೈಲ್ ಇಟ್ಕೊಂಡು ಟಿವಿ ಮುಂದೆ ಅಲ್ಲಿ ಇಲ್ಲಿ ಅಂತ ನಾವು ಕುತ್ಕೊಂಡಾಗ ನಾವು ಯೂಟ್ಯೂಬರ್ಸ್ ನಿಜ, ಬಟ್ ಎಷ್ಟು ನಾವು ವಿಡಿಯೋಸ್ ಮಾಡೋದಕ್ಕೆ ಟೈಮ್ ಕೊಡ್ತೀವಿ ಅಷ್ಟು ನಾವು ಫ್ಯಾಮಿಲೀಸ್ಗೆ ಟೈಮ್ ಕೊಡಬೇಕು. ಇದು ಒಂಥರ ನಮ್ಮ ಪ್ಯಾಷನ್ನೇ. ಬಟ್ ವಿಡಿಯೋಸ್ ಮಾಡೋದು ತುಂಬಾನೇ ಕಷ್ಟ. ನಾವು ಟೀಚಿಂಗ್ ಫೀಲ್ಡ್ಗೂ ಹೋಗ್ತೀವಿ, ಯೂಟ್ಯೂಬ್ ವಿಡಿಯೋಸ್ ಮಾಡ್ತೀವಿ, ಎಡಿಟಿಂಗ್ ಮಾಡ್ತೀವಿ, ಸಿಕ್ಕಾಪಟ್ಟೆ ಎಲ್ಲ ಏನೆಲ್ಲ ಕೆಲಸ ಮಾಡ್ತೀವಿ. ಬಟ್ ಆ ಒಂದು ಟೈಮಲ್ಲಿ ನಾವು ಮಕ್ಕಳಿಗೆ ಅಂತ ಹೇಳಿ, ಫ್ಯಾಮಿಲಿಗೆ ಅಂತ ಹೇಳಿ, ಒಂದು ಹಸ್ಬೆಂಡ್ಗೆ ಅಂತ ಹೇಳಿ ಒಂದು ಟೈಮನ್ನ ಇಷ್ಟು ಅಂತ ನಾವು ಟೈಮನ್ನು ಕೊಡಲೇಬೇಕಾಗತ್ತೆ. ಟೈಮ್ ಕೊಟ್ಟಾಗ ಅವ್ರು ನಮ್ಗೊಂದು ಬೆಲೆ ಕೊಡ್ತಾರೆ. ನಾವು ಏನೋ ಒಂದು <clears throat> ಅವ್ರ ಹತ್ರ ಡಿಸ್ಕಸ್ ಮಾಡೋವಾಗ ಅವರಿಂದ ಏನೋ ಒಂದು ವಿಷಯ ತಗೋಬೋದು, ಇಲ್ಲ ನಮ್ಮಿಂದ ಅವರು ಏನಾದ್ರು ಒಂದು ವಿಷಯ ಕಲಿಬೋದು, ಇಲ್ಲ ಮಕ್ಕಳು ಅವರು ಒಂದು ಫ್ರೆಂಡ್ಶಿಪ್ ಥರ ಒಂದು ನಮ್ಮ ಹತ್ರ ಶೇರ್ ಮಾಡ್ಕೊಳ್ತಾರೆ ಏನಾದರೂ ಒಂದು ಫೀಲು. ಇಲ್ಲ ನಾವು ಏನೋ ಹೀಗೆ ಇತ್ತು ಅಂತಂದ್ರೆ ಅವ್ರು ಅದನ್ನೇ ಕಲಿತಾರೆ. ಒಂಥರ ಅಮ್ಮನೂ ಮಾತಾಡ್ಸಲ್ಲ ಅಂದ್ರೆ ಅವ್ರು ಮದ್ವೆ ಆಗಿ ಹೋದಾಗ ಅವರು ಅದೇ ಲೆವೆಲಲ್ಲಿ <clears throat> ಕಲಿಯೋದಕ್ಕೆ ಇಷ್ಟಪಡ್ತಾರೆ. ನಾವು ನಮ್ಮಮ್ಮ ಹಾಗೆ ಇದ್ರು ನಾವು ಕೂಡ ಹಾಗೆ ಇರಬೇಕು ಅನ್ನೋ ಒಂದು ಆ ಮೈಂಡ್ ಸೆಟ್ಟು ಮಕ್ಕಳಲ್ಲಿ ಬೆಳೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಯಾವಾಗ್ಲೂ ಅಷ್ಟೇನೆ, ಯಾವಾಗ್ಲೂ ಇರೋದಕ್ಕಾಗೋದಿಲ್ಲ ಫ್ಯಾಮಿಲಿ ಜೊತೆಗೆ. ಬಟ್ ಕೆಲವೊಂದು ನಮ್ಗೆ ಎಷ್ಟು ಟೈಮ್ ಸಿಗತ್ತೆ, ಆ ಸಿಕ್ಕಿದ ಟೈಮ್ನಲ್ಲಿ ನಾವು ಮಕ್ಕಳ ಜೊತೆಗೆ, ಫ್ಯಾಮಿಲಿ ಜೊತೆಗೆ, ಹಸ್ಬೆಂಡು, ಅತ್ತೆ ಮಾವ ಯಾರೇ ಜೊತೆ ಆಗ್ಲಿ ನಾವು ಸಿಕ್ಕಷ್ಟು ಇದ್ರಲ್ಲಿ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ನೋಡ್ಬೇಕು. ಅಂಡ್ ನಿಮ್ಮ ಡ್ಯೂಟಿನ ನೀವು ಮಾಡ್ತಾ ಹೋಗ್ತಾ ಇದ್ರೆ ಎಲ್ಲರೂ ಕೂಡ ಆಟೋಮೆಟಿಕ್ ಆಗಿ ಚೇಂಜ್ ಆಗ್ತಾರೆ ಅಂತ ಹೇಳ್ತೀನಿ. ಚೇಂಜ್ ಆಗದೆ ಕಾರಣದಲ್ಲಿ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ಬೇಕು, ಯಾರನ್ನೂ ಫೋರ್ಸ್ ಮಾಡಕ್ ಹೋಗ್ಬಾರ್ದು.
ಹಾ, ಈಗ ಒಂದು ಸುಮ್ಮನೆ rapid questions.
ಹಾ,
Your favourite food?
Water melon
Watermelon fruit.
ಅದು ಫ್ರೂಟ್.
ಹಾಂ, ಫುಡ್
ಓಕೆ ಓಕೆ ಫುಡ್ ಖಾರ ಪೊಂಗಲ್.
ಖಾರ ಪೊಂಗಲ್. ಇಷ್ಟ ಆಗದೆ ಇರೋ ಫುಡ್ಡು?
ಇಷ್ಟ ಆಗದೆ ಇರೋ ಫುಡ್ ಯಾವುದೂ ಇಲ್ಲ. ಇಷ್ಟ ಆಗದೆ ಇರೋ ಫುಡ್ ಇಷ್ಟ ಆಗುತ್ತೆ.
ಹ್ಞೂ,
ಚಿಕನ್.
ಫಸ್ಟ್ ನೋಡಿದಂಥ ಮೂವಿ?
ಫಸ್ಟ್ ನೋಡಿ D D L J, Dil To Pagal.
First ಹೋಗಿರುವಂಥ ಯಾವುದಾದ್ರೂ ಒಂದು ಇಂಪ್ರೆಸ್ ಆಗುವಂಥ ಪ್ಲೇಸ್ ನೀವು ವಾವ್ ಅನ್ಸಿರೋಂಥ?
ಇಂಪ್ರೆಸ್ ಆಗುವಂತ ಪ್ಲೇಸು ಇದು ಲಾಂಚ್ ಇದ್ದಲ್ಲ, ಶ್ರೀ ಸಿಗಂದೂರ್ ಚೌಡೇಶ್ವರಿ ದೇವಸ್ಥಾನ.
Favourite colour?
Favourite colour pink.
Same pinky ಪಾಂಕಿಗಳೇ. ಫ್ಯೂಚರಲ್ಲಿ ಇಂಥದ್ದೊಂದು ಡ್ರೀಮ್ ಪ್ಲೇಸ್ ಇದೆ ಅಂದರೆ?
Switzerland.
ಓ ಮೈ ಗಾಡ್. ಇಂಥ ಒಬ್ರು ಸೆಲೆಬ್ರಿಟಿನ ಮೀಟ್ ಮಾಡಬೇಕು, ಯಾರನ್ನ?
ಇಂಥ ಒಬ್ರು ಸೆಲೆಬ್ರಿಟಿನ ಮೀಟ್ ಮಾಡಬೇಕು ಅಂತಂದ್ರೆ ಅದು ಆಗ್ ಆಗ್ಲಿಲ್ಲ ಅದು.
ಅಲ್ಲ, ಒಂದು ಅವಕಾಶ ಸಿಕ್ಕರೆ ನಾನು ಇಂಥವ್ರನ್ನ ಮೀಟ್ ಮಾಡ್ತೀನಿ,
ಅಲ್ಲ, ಅದು ಇಲ್ಲ, ಇತ್ತು ನನ್ಗೆ ಅದು, ಬಟ್ ಅದು ಇಲ್ಲ ಇವಾಗ.
ನಿಮ್ಮ ಡ್ರೀಮ್. ಹಾಂ ಹಾಂ
ಅದು ಅಪ್ಪು ಸರ್ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ಬಹಳ ಟ್ರೈ ಮಾಡಿದೆ. ಅವ್ರ ಮನೆಗೆ ಐದ್ ಹತ್ತು ಸತಿ ಹೋದೆ. ಬಟ್ ಆ ಟೈಮಲ್ಲಿ ಒಂದ್ಸತಿ ಅವ್ರು ಕಾರ್ನಲ್ಲಿ ಪಾಸ್ ಆದ್ರು, ನಾನು ಹೋಗೋಷ್ಟೊತ್ತಿಗೆ ಅವ್ರು ಹೊರ್ಟೋಗ್ಬಿಟ್ರು. ಅಂಡ್ ಮತ್ತೆ ಸೆಕ್ಯೂರಿಟಿ ಅವರು ಇಲ್ಲೆಲ್ಲ ನಿಲ್ಲೋ ಹಾಗಿಲ್ಲ, ಹೊರಟ್ಬಿಡಿ ಅಂತಂದ್ರು. ಅಂಡ್ ಐದ್ ಹತ್ತು ಸತಿ ಹೋಗಿದ್ದೆ ಅವ್ರ ಮನೆ ಮುಂದೆ. ಆಗ್ಲಿಲ್ಲ.
ಹಸ್ಬೆಂಡ್ ಕೊಟ್ಟಿರೋ ಫಸ್ಟ್ ಗಿಫ್ಟ್ ನಿಮಗೆ?
ಹಸ್ಬೆಂಡ್ ಕೊಡಿ ಸ್ಯಾರಿ, ಗ್ರೀನ್ ಕಲರ್ ಸ್ಯಾರಿ, ಅದು what bottle bottle gourd sari.
Love marriage or arrange marriage?
ಆ ಲವ್ ಮ್ಯಾರೇಜ್.
ಹಸ್ಬೆಂಡಿಗೆ ನೀವು ಮಾಡಿಕೊಟ್ಟಿರೋ ಫಸ್ಟ್ ಅಡುಗೆ?
ನಾನ್ ಮಾಡ್ಕೊಟ್ಟಿರೋ ಫಸ್ಟ್ಗೆ ಎಷ್ಟೊಂದು ಮಾಡ್ಕೊಟ್ಟಿದ್ದೀನಿ.
ಫಸ್ಟ್ ಟೈಮ್ ಒಂದು ಫುಡ್ ಪ್ರಿಪೇರ್ ಮಾಡಿಕೊಟ್ಟಿದ್ದೆ ಅಂದರೆ ಯಾವುದು?
ಫಸ್ಟ್ ರೈಸ್ ಸಾಂಬಾರ್.
ಮಗಳು ಹುಟ್ಟಿದಾಗ ಜಾಸ್ತಿ ಖುಷಿ ಆಯ್ತಾ, ಮಗ ಹುಟ್ಟಿದಾಗ ಜಾಸ್ತಿ ಖುಷಿ ಆಯ್ತಾ?
ಮಗಳು ಹುಡ್ದಾಗ ಜಾಸ್ತಿ ಖುಷಿ ಆಯ್ತು.
ಅದು first feeling is better than.
ಯಾಕಂದ್ರೆ ಫಸ್ಟ್ ಫೀಲ್ ಒಂದು ನನ್ಗೆ ಫಸ್ಟ್ ಹೆಣ್ಮಗುನೇ ಬೇಕು ಅಂತಾನೆ ಆಸೆ ಇತ್ತು. ಚಿಕ್ಕ ಚಿಕ್ಕ ಟೈನಿ ಟೈನಿ ಜುಟ್ಗಳೆಲ್ಲ ಹಾಕೋದು, ಕ್ಲಿಪ್ಸ್, ರಬ್ಬರ್ ಬ್ಯಾಂಡ್ಸ್ ಇದೆಲ್ಲ ಹಾಕೋದು, ಡ್ರೆಸ್ ಮಾಡೋದು ತುಂಬಾ ಇಷ್ಟ ಇತ್ತು.
ಹ್ಮ್ ಮಗಳನ್ನ ಒಂದ್ ವರ್ಡ್ ಅಲ್ಲಿ ವರ್ಣಿಸ್ಬೇಕಂದ್ರೆ ನಿಮ್ ಲೈಫಲ್ಲಿ ಮಗಳು ಎಷ್ಟು ಇಂಪಾರ್ಟೆಂಟ್?
ಅದಕ್ಕೋಸ್ಕರ. ಮಾಮ್, ಮದರ್, ಮಗ ಡ್ಯಾಡ್, ಅಪ್ಪ.
ಮಾಮ್. ಮಗ? ಮಗ
ಯಾಕಂದ್ರೆ ಇಬ್ರುನು ಅಷ್ಟೇನೆ, ಇಬ್ರು ನನ್ಗೆ ಒಂಥರ ತಂದೆ ತಾಯಿ ಆ ಸ್ಥಾನನೇ ಕೊಟ್ಟಿದ್ದಾರೆ. ನಾನು ಕೆಲವೊಂದ್ ಟೈಮಲ್ಲಿ ನನ್ಗೂ ಗೊತ್ತಿಲ್ಲದೆ ಗೊತ್ ಗೊತ್ತಿದ್ದು ಗೊತ್ತಿಲ್ದೇನೆ ಕೆಲವೊಂದ್ ಟೈಮಲ್ಲಿ ರೇಗಿರ್ತೀನಿ, ಅವ್ರು ಪೇಷನ್ಸ್ ಆಗಿರ್ತಾರೆ.
ಹ್ಮ್
ಅಂಡ್ ಅವರು ಕೂಡ ಅದೇ ತರನೇ ನನ್ಗೂನು ಮಾಡ್ತಾ ಇರ್ತಾರೆ. ಬಟ್ it's okay, ಮಕ್ಳಲ್ವಾ, ಅದು ಚಿಕ್ಕ ವಯಸ್ಸು, ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತಾರೆ.
ಹಸ್ಬೆಂಡ್ಗೆ ನೀವು ಕರೆಯೋ ನಿಕ್ ನೇಮ್?
ಆ ರೀ
ರೀ. ರೀ is Nick name. ಅವ್ರು ನಿಮಗೆ ಕರೆಯೋದು?
ಆಕ್ಚುಲಿ ನಿಕ್ನೇಮ್ ಅದೆಲ್ಲ ಹೇಳ್ಬಾರ್ದು.
ಐ ಹೇಳ್ಬೇಕು.
ಅವಾಗೆಲ್ಲ ಆ ಫಸ್ಟು ಹನಿ ಅಂತ ಕರಿತಿದ್ದಿದ್ದು.
ಹ್ಮ್ ಮತ್ತೆ ಏನಪ್ಪ ಕ್ವಶನ್ಸ್ ಥಿಂಕ್ ಮಾಡ್ತೀನಿ.
ಥಿಂಕ್ ಮಾಡಿ ಥಿಂಕ್ ಮಾಡಿ, ಕ್ವಶನ್ ಎಲ್ಲ ಖಾಲಿ ಆಯ್ತು.
ಖಾಲಿ ಇನ್ನೂ ಇದಾವೆ, ಬರಲ್ಲ ಆ ಟೈಮ್ಗೆ. ಇದು ಪ್ರೀ ಪ್ಲ್ಯಾಂಡ್ ಅಲ್ಲ, ಇದು ಜಸ್ಟ್ ಸ್ಪಾಟಲ್ಲೇ ಚಿಟ್ ಚಾಟ್ ಥರ ಮಾಡ್ತಾ ಇದ್ದೀವಿ.
ಸುಮ್ಮನೆ ಜಸ್ಟ್ ಟಿಕ್ ಚಿಟ್ಚಾಟ್ ತರ ಮಾಡ್ತಾ ಇದೀವಿ.
ಪ್ರೀ ಪ್ಲ್ಯಾಂಡ್ ಆಗಿದ್ರೆ ನಾನು ಒಂದಷ್ಟು ಕ್ವಶನ್ಸ್ ನೀಟಾಗಿ ಥಿಂಕ್ ಮಾಡಿ ಫ್ರೇಮ್ ಮಾಡ್ಕೊಂಬರ್ತಿದ್ದೆ. ಸುಮ್ಮನೆ ಮನಸ್ಸಿಗೆ ಏನು ತೋರಿಸ್ತಾ ಇದೆ ಅದನ್ನು ಕೇಳ್ತಾ ಇದ್ದೀನಿ. ಓಕೆ, ರ್ಯಾಪಿಡ್ ಫೈರ್ ಕೂಡ ಮುಗೀತು. ಒಂದು ಸುಮ್ಮನೆ ಚಿಟ್ ಚಾಟ್ ಥರ ಇದು, podcast ಅನ್ನೋದಕ್ಕಿಂತ ಚಿಟ್ ಚಾಟ್ ಥರ ಡೀಪಾಗಿ ಇನ್ನೊಂದ್ಸಲ ಜೀವನದ ಕಥೆಯನ್ನು ಹೇಳ್ತೀವಿ.
ಅಯ್ಯೋ, ಎಷ್ಟು ಲೀಟರ್ ಕಣ್ಣೀರ್ ಹಾಕ್ಸ್ಬೇಕು ಅನ್ಕೊಂಡಿದ್ದೀನಿ.
ಅದು ಒಂದು ಟೈಮ್ ಬರಲಿ. ಎಲ್ಲರಲ್ಲೂ ಹೇಳ್ಕೊಳ್ಳೋಕೆ ಆಗದೆ ಇರೋ ಒಂದು ಕತೆ ಇದ್ದೇ ಇರುತ್ತೆ. ಆ ಕಥೆನೇ ನಮ್ಮನ್ನು ಇಷ್ಟು ಸ್ಟ್ರಾಂಗ್ ಮಾಡಿರುತ್ತೆ. ಅವಳ ಜೀವನದಲ್ಲೂ ಒಂದು ಕತೆ ಇರುತ್ತೆ, ನನ್ನ ಜೀವನದಲ್ಲೂ ಒಂದು ಕತೆ ಇರುತ್ತೆ. ಆ ಕಥೆಯಿಂದ ಬಂದಿರೋ ವ್ಯಥೆ ವ್ಯಥೆ ನಮ್ಮನ್ನು ಇಷ್ಟು ಸ್ಟ್ರಾಂಗ್ ಮಾಡಿರುತ್ತೆ ಅಂತ ನಾನು ನಂಬ್ತೀನಿ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಗಳಿಗೆ ಅಥವಾ ಕೆಟ್ಟ ಸಮಯ ಇದ್ಯಾವುದು ಬರಲಿಲ್ಲ ಅಂದರೆ ಆ ಮನುಷ್ಯ ಮುಂದೆ ಒಂದು ಸ್ಟೆಪ್ ಬರೋಕ್ಕೆ ಸಾಧ್ಯವೇ ಇಲ್ಲ. So she is very strong. ನಾನು ನೋಡಿರೋ ಪ್ರಕಾರ ನನಗೆ ಪರ್ಸ್ನಲಿ ಇಷ್ಟ ಆಗೋದು ಅವರಲ್ಲಿ, ಅವರು ಯಾವಾಗಲೂ ನಗ್ನಗ್ತಾ ಸ್ವೀಕಾರ ಮಾಡ್ತಾರೆ ಏನೇ ವಿಷಯ ಇದ್ದರು, ಅದು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನನಗೂ ಅವಳಿಗೂ ಆ ವೈಬ್ ಮ್ಯಾಚ್ ಆಗುತ್ತೆ. ನಮ್ಮಿಬ್ಬರು ಥಿಂಕಿಂಗು ಒಂದೇ ಥರ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ. ಕೊಡಗೈ ದಾನಿ ಅಂದರೂ ತಪ್ಪಾಗ್ಲಾರ್ದು, ಸೇಮ್ ಇಬ್ರು ಕೈ ದುಂದೆ ನಾವು. ಒಂದೊಂದ್ಸಲ ನಾವೇ ಮಾತಾಡ್ಕೋತೀವಿ, ನಾವು ಇಷ್ಟು ಒಳ್ಳೆಯವರಾಗಿರ್ಬಾರ್ದು ಅಂತ. ಆ ರೇಂಜಿಗೆ ಒಳ್ಳೆತನ, ಆ ವೈಬ್ ಮ್ಯಾಚ್ ಆಗಿರೋದಕ್ಕೆ ಒಂದು ಫ್ರೆಂಡ್ಶಿಪ್ ಸ್ಟ್ರಾಂಗ್ ಆಗಿ ನಿಂತಿದೆ ಅಂತ ನಾನು ಭಾವಿಸ್ತೀನಿ.
ಯಾಕೆ ಯಾವಾಗ್ಲೂ ನಾವು ನಗ್ನಗ್ತಾ ಇರ್ಬೇಕು ಅಂತಂದ್ರೆ ನಮ್ ಹಿಂದೆ ನೋವಿರುತ್ತೆ. ಯಾವ ಮನುಷ್ಯ ನಗ್ನಗ್ತಾ ಇರ್ತಾರಲ್ಲ ಅವ್ರ ಹಿಂದೆ ಏನೋ ಒಂದ್ ನೋವಿರುತ್ತೆ. ಎಲ್ಲರಿಗೂ ಆ ನಗು, ಆ ಫೇಸ್ ಬರೋದಿಲ್ಲ.
ಬರಲ್ಲ, ಹೌದು,
ಕೆಲವ್ರನ್ನ ನಾವು ನೋಡ್ತೀನಿ, ಆ ನಾವು ಹಿಂಗೆ ಪಾಸ್ ಆಗ್ತಿರ್ತೀವಿ, ಎದುರುಗಡೆನೆ ಪಾಸ್ ಆಗ್ತಿದ್ದಾಗ ನಾವ್ ಹಿಂಗ್ ಸ್ಮೈಲ್ ಮಾಡ್ತೀವಿ, ಬಟ್ ನಮ್ ನಗು ತುಂಬಾ ಲೇಟಾಗಿ ಹೋಗುತ್ತೆ. ಅವ್ರು ಹಿಂಗಂದ್ರೆ ಹಿಂಗ್ ಅನ್ಬಿಡ್ತಾರೆ, ನನ್ಗೆ ಅದ್ ಇವಾಗ್ಲೂನು ಕೂಡ ತೋರ್ಸಕ್ಕೂ ಕೂಡ ಆಗ್ತಿಲ್ಲ ಆ ಸ್ಮೈಲ್. ನನ್ನ ಅವ್ರು ಪಾಸ್ ಆಗಿ ಹೋದ್ರುನು ಕೂಡ ಆ ಸ್ಮೈಲ್ ಇನ್ನೂ ಹಂಗೆ ಇರುತ್ತೆ. ಎಲ್ಲ ನೋಡಿದವ್ರೆಲ್ಲ ಇವ್ರು ಯಾಕೆ ನಗ್ತಾ ಇದಾರೆ ಅಂತ ಅನ್ ಅನ್ಕೋಬೋದು. ಬಟ್ ಆ ಮನ್ಸೊಳಗಡೆ ಬೇಕಾದಷ್ಟು ಬೆಟ್ಟದಷ್ಟು ನೋವುಗಳನ್ನ ನಾವು ತುಂಬ್ಕೊಂಡಿರ್ತೀವಿ. ನೋವನ್ನ ಮರೆಯೋದಕ್ಕೋಸ್ಕರ ನಾವು ಸ್ಮೈಲ್ ಮಾಡ್ತಿರ್ತೀವಿ ಯಾವಾಗ್ಲೂ.
ಗುಡ್.
ನಾವ್ ಇನ್ನೊಬ್ರಿಗೆ ನಗುನ ಕೊಡ್ಬೇಕೇ ಹೊರತು, ಖುಷಿನ ಹಂಚ್ಕೋಬೇಕೇ ಹೊರತು ದುಃಖನ ಹಂಚ್ಕೋಬಾರ್ದು, ದುಃಖನ ಕೊಡಕ್ ಹೋಗ್ಬಾರ್ದು ಅನ್ನೋ ನನ್ನೊಂದು ಪಾಲಿಸಿನಲ್ಲಿ ನಾನು ಯಾವಾಗ್ಲೂ ನಗ್ ನಗ್ತಾ ಇರ್ತೀನಿ.
ಹೀಗೆ ಸ್ಟ್ರಾಂಗ್ ಆಗಿರು. I am always with you <laughs> forever. ಇಬ್ರು ಹೀಗೆ ಇರೋಣ ಅಂತ ಹೇಳ್ತಾ ಈ ಒಂದು ಚಿಟ್ ಚಾಟ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you so much. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಫ್ರೆಂಡ್ ಚಾನಲ್ಗೂ ಇಬ್ಬರನ್ನೂ ಬಿಡಬೇಡಿ, <laughs> ನಾವಿಬ್ಬರು ಒಟ್ಟೊಟ್ಟಿಗೆ ಬೆಳಿಬೇಕು. ಸೊ ಬೆಳೆಸಿ, ಹಾರೈಸಿ, ಹರಸಿ ಅಂತ ಹೇಳ್ಕೊಳ್ತಾ ಈ ಒಂದು podcast ಅನ್ನೋದಕ್ಕಿಂತ ಚಿಟ್ ಚಾಟ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you.